ಹಾಯ್ ಹಾಯ್ ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಗುಡ್ ಆಫ್ಟರ್ನೂನ್. ಇವತ್ತು ನಾನು ನಿಮಗೊಂದು ಒಳ್ಳೆ ಬಾಳೆಕಾಯಿ, ಹಸಿ ಬಾಳೆಕಾಯಿ ಪಲ್ಯ ಹೇಗೆ ಮಾಡೋದು ಅಂತ ನಾನು ಹೇಳ್ಕೊಡ್ತೀನಿ. ಇದು ಬಿಸಿ ಬಿಸಿ ಅನ್ನಕ್ಕೆ ಹಾಗೂ ಚಪಾತಿಗೆ, ಆಮೇಲೆ ಪೂರಿಗೆ ಎಲ್ಲದಕ್ಕೂ ತುಂಬ ಚೆನ್ನಾಗಿರುತ್ತೆ. ಸೂಪರ್ ಕಾಂಬಿನೇಷನ್ ಇದು. ಇದು ವೈಟ್ ರೈಸ್ ಮತ್ತು ಈ ಬಾಳೆಕಾಯಿ ಪಲ್ಯ ಇದ್ದರೆ ಬೇರೆ ಸಾರಿನ ಅಗತ್ಯ ಇಲ್ಲ. ಇಲ್ಲಿ ನಾನು ಎರಡು ಬಾಳೆಕಾಯಿ ತಗೊಂಡಿದ್ದೇನೆ. ತಗೊಂಡು ಇದರ ಸಿಪ್ಪೆಯನ್ನೆಲ್ಲ ತೆಗೆದು ಚೆನ್ನಾಗಿ ತೊಳೆದಿಟ್ಟು ಈ ಥರ ಕತ್ತರಿಸಿಟ್ಟಿದ್ದೀನಿ. ಇದನ್ನೊಂದು ಐದರಿಂದ ಹತ್ತು ನಿಮಿಷ ನೀರಲ್ಲಿ ಹಾಕಿಡಿ, ಯಾಕೆಂದರೆ ಇದರಲ್ಲಿ ಒಂದು ಒಗರಿದೆ. ಆ ಒಗರು ಹೋಗಲಿಕ್ಕಾಗಿ ಈ ಥರ ನೀರಲ್ಲಿ ಹಾಕಿಡಿ. ಆನಂತರ ಈ ಥರ ಸೋಸಿಡಿ. ಇವಾಗ ಬಾಣಲಿಗೆ ಎಣ್ಣೆ ಹಾಕಿ ಸಾಸಿವೆ, ಕಡಲೆಬೇಳೆ, ಆಮೇಲೆ ಕರಿಬೇವು ಸೊಪ್ಪು ಹಾಕಿ. ಇದು ಮೂರು ಹಾಕಿದ ನಂತರ ನಾವು ಕತ್ತರಿಸಿಟ್ಟು ತೊಳೆದ ಬಾಳೆಕಾಯಿನ ಹಾಕಬೇಕು. ಬಾಳೆಕಾಯಿನ ಹಾಕಿ ಇದನ್ನು ಮಿಕ್ಸ್ ಮಾಡಬೇಕು. ಈಗ ರುಚಿಗೆ ತಕ್ಕ ಉಪ್ಪು ಹಾಕಿ. ಪಲ್ಯಕ್ಕೆ ಉಪ್ಪು ಹಾಕುವಾಗ ತುಂಬ ನೋಡ್ಕೊಂಡು ಹಾಕಬೇಕು, ಯಾಕಂದರೆ ಪಲ್ಯಕ್ಕೆ ಸ್ವಲ್ಪ ಉಪ್ಪು ಹಾಕಿದ್ರೂ ಜಾಸ್ತಿ ಅನ್ನಿಸ್ಬಿಡುತ್ತೆ. ಪಲ್ಯಕ್ಕೆ ಉಪ್ಪು ಜಾಸ್ತಿ ಆದರೂ ಚೆನ್ನಾಗಿರೋದಿಲ್ಲ, ಕಮ್ಮಿ ಆದರೂ ಚೆನ್ನಾಗಿರೋದಿಲ್ಲ, ಕರೆಕ್ಟಾಗಿರಬೇಕು. ಹಾಗೆ ಅರ್ಧ ಸ್ಪೂನು ಅರಿಶಿನ ಪುಡಿ, ಮುಕ್ಕಾಲು ಸ್ಪೂನು ಒಣಮೆಣ್ಸು ಮೆಣಸಿನ ಸಾರಿ ಒಣಮೆಣಸಿನ ಪುಡಿ ಹಾಕಿದ್ದೇನೆ. ಇವಾಗ ಎರಡು ಬಾಳೆಕಾಯಿಗೆ ಅದು ಬೇಯಲಿಕ್ಕೋಸ್ಕರ ಒಂದು ಲೋಟ ನೀರು ಹಾಕಿ, ಒಂದು ಲೋಟ ನೀರು ಹಾಕಿ ಮುಚ್ಚಿಟ್ಟು ಬೇಯಿಸಿ. ಇದು ಬೇಗ ಬೆಂದು ಹೋಗುವಂಥ ಒಂದು ತರಕಾರಿ. ಇದು ಬಿಸಿ ಬಿಸಿ ಇರುವಾಗಲೇ ಬಿಸಿ ಅನ್ನ ಜೊತೆ ನಾವು ತಿನ್ನಬೇಕು, ತುಂಬ ಚೆನ್ನಾಗಿರುತ್ತೆ. ಇವಾಗ ಮುಚ್ಚಿಡಬೇಕು. ಮುಚ್ಚಿಟ್ಟಾಗ ಇದು ಬೇಯ್ತಾ ಇರುತ್ತೆ. ಆಮೇಲೆ ಸ್ವಲ್ಪ ತೆಂಗಿನ ತುರಿನ ಒಂದು ಸ ಒಂದಿಷ್ಟು ಒಂದು ಹಿಡಿ ತೆಂಗಿನ ತುರಿನ ತುರಿದು ರೆಡಿ ಮಾಡಿಟ್ಕೊಳ್ಳಿ. ಅದಕ್ಕೆ ಒಂದು ಎರಡು ಬೆಳ್ಳುಳ್ಳಿನ ಗುದ್ದಿ ಹಾಕಿ. ಇದು ಬೆಂದ ಮೇಲೆ ಇದಕ್ಕೆ ನಾವು ತುರಿದಿಟ್ಟ ತೆಂಗಿನ ತುರಿನ ಹಾಕಬೇಕು. ಅದರ ಜೊತೆಯಲ್ಲಿ ಎರಡು ಬೆಳ್ಳುಳ್ಳಿ ಎಸಳಿದೆ, ಪುಡಿ ಪುಡಿ ಮಾಡಿ ಹಾಕಿದ್ದೀನಿ ನಾನು, ಗುದ್ದಿ ಬಿಟ್ಟು ಹಾಕಿರೋದು. ಇವಾಗ ನೋಡಿ ನಮ್ಮ ಬಾಳೆಕಾಯಿ ಪಲ್ಯ ರೆಡಿ ಆಯಿತು. ಇನ್ನೊಂದು ಎರಡು ನಿಮಿಷ ಅದರಲ್ಲಿರೋ ನೀರೆಲ್ಲ ಬತ್ತಿ ಹೋಗಬೇಕು. ಪಲ್ಯ ಮಾಡುವಾಗೆಲ್ಲ ಅದರ ಪಕ್ಕದಲ್ಲೇ ನಿಂತ್ಕೊಳ್ಬೇಕು, ಯಾಕಂದರೆ ನೀರು ಬತ್ತಿ ಹೋದ್ಮೇಲೆ ಅದು ಸೀದು ಹೋಗಿಬಿಡುತ್ತೆ. ಹಾಗಾಗಿ ಅದರ ಪಕ್ಕದಲ್ಲಿ ನಿಂತ್ಕೊಂಡು ಮಾಡಬೇಕು. ಇದೆಲ್ಲ ಬರೀ ಹತ್ತು ಹದಿನೈದು ನಿಮಿಷದ ಒಳಗಡೆ ಆಗುವಂಥ ಪಲ್ಯ. ಎಲ್ಲರೂ ಮನೆಯಲ್ಲಿ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ ಬಿಸಿ ಬಿಸಿ ಅನ್ನಕ್ಕೆ. ಆಮೇಲೆ ಖಾರ ಜಾಸ್ತಿ ಇರೋದಿಲ್ಲ, ಮಕ್ಕಳಿಗೆ ಕೂಡ ಚಪಾತಿ ಜೊತೆ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Tata, bye, see you, take care.